ನಾವೆಂದೂ ಕೇಳಿರದ ಗಾದೆಗಳು. ಒಂದು, ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಎರಡು, ಹಲ್ಲಿದ್ದಾಗ ಕಡಲೆ ತಿನ್ನಬೇಕು, ಹರೆಯವಿದ್ದಾಗ ಹಣ ಗಳಿಸಬೇಕು. ಮೂರು, ಹರಟೆಗೆ ವಾಹನ ಬೇಕಿಲ್ಲ, ವಿಮಾನಕ್ಕೆ ರಸ್ತೆ ಬೇಕಿಲ್ಲ. ನಾಲ್ಕು, ಹಾಲು ಮಾರಿದ ಹಣ ಹಾಲಿಗೆ, ನೀರು ಮಾರಿದ ಹಣ ನೀರಿಗೆ. ಐದು, ಹಾಳು ತೋಟಕ್ಕೆ ನೀರು ಹಾಯಿಸಿ, ಬೀಳುರಟ್ಟೆ ಬಿದ್ದು ಹೋಯ್ತು. ಆರು, ಹಾಲಿದ್ದಾಗ ಹಬ್ಬ ಮಾಡು, ನೀರಿದ್ದಾಗ ಸ್ನಾನ ಮಾಡು. ಏಳು, ಹಾಲಿದ್ದಾಗ ಹೋಳಿಗೆ ಮಾಡು, ಬಿಸಿಲು ಬಿದ್ದಾಗ ಹಪ್ಪಳ ಮಾಡು. ಎಂಟು, ಹಾಲಾಹಲ ಕುಡಿದವನಿಗೆ ಹಾಗಲಕಾಯಿ ಕಹಿಯೇ. ಒಂಬತ್ತು, ಹಿಂದಿನದನ್ನು ನೆನೆದು ಹಿತ್ತಲಲ್ಲಿ ಕುಳಿತು ಅತ್ತಂತೆ. ಹತ್ತು, ಹುಚ್ಚು ಹೊಳೆ ಬರುವಾಗ ಹೂವಿನ ತೋಟ ಅಡ್ಡವೇ. ಹನ್ನೊಂದು, ಹುಲಿ ಹೊಟ್ಟೆಯಲ್ಲಿ ನರಿ ಹುಟ್ಟಿದ ಹಾಗೆ. ಹನ್ನೆರಡು, ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಹದಿಮೂರು, ಹುರುಳಿ ಮಾರೋನ ಹತ್ರ ಕುದುರೆ ಬೆಲೆ ಕೇಳಿದಂತೆ. ಹದಿನಾಲ್ಕು, ಹತ್ತೋಕೆ ಮೊದಲೇ ಕುದುರೆ ನೋಡು, ಬಿತ್ತೋಕೆ ಮೊದಲೇ ನೆಲ ನೋಡು. ಹದಿನೈದು, ಹಸಿದು ಉಣದಿರಬೇಡ, ಹಸಿಯದೆ ಉಣಬೇಡ. ಹದಿನಾರು, ಹುಟ್ಟು ಕೋಲುಕಾರನದು, ಕಟ್ಟು ಸಾಹುಕಾರನದು. ಹದಿನೇಳು, ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ. ಹದಿನೆಂಟು, ಹಾಲು ಎಟುಕದಿರುವಾಗ ಬೆಕ್ಕು ಪ್ರಾಮಾಣಿಕ. ಹತ್ತೊಂಬತ್ತು, ಹೇಳುವವನಿಗೆ ಆರು, ಮಾಡುವವನಿಗೆ ಮೂರು. ಇಪ್ಪತ್ತು, ಹೌದಪ್ಪನ ಚೌಡಿಯಲ್ಲಿ ಹೌದಪ್ಪ, ಅಲ್ಲಪ್ಪನ ಚೌಡಿಯಲ್ಲಿ ಅಲ್ಲಪ್ಪ. ಇಪ್ಪತ್ತೊಂದು, ಹೋದೆಯ ಪಿಶಾಚಿ ಅಂದರೆ ಬಂದೆಯೇ ಗವಾಕ್ಷಿ ಅಂದ ಹಾಗೆ. ಇಪ್ಪತ್ತೆರಡು, ಆಡಿ ಉಂಡವ ಕೆಟ್ಟ, ಜಾಡ ನೇಯದೆ ಕೆಟ್ಟ. ಇಪ್ಪತ್ತ್ಮೂರು, ಎಣ್ಣೆಯಿಲ್ಲದ ಮೀಹ, ಸುಣ್ಣವಿಲ್ಲದ ವೀಳ್ಯ. ಇಪ್ಪತ್ನಾಲ್ಕು, ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಬಲ್ಲಂಗೆ. ಇಪ್ಪತ್ತೈದು, ಕೊಟ್ಟು ಕುದಿಯಲು ಬೇಡ, ಕೊಟ್ಟು ಆಡಿಕೊಳ್ಳಬೇಡ. ಇಪ್ಪತ್ತಾರು, ಗುರುವ ನಿಂದಿಸಬೇಡ, ಪರವ ಹಳಿಯಲು ಬೇಡ. ಇಪ್ಪತ್ತೇಳು, ಭರಣಿ ಮಳೆ ಬಿದ್ದರೆ ಧರಣಿಯೆಲ್ಲ ಬೆಳೆ. ಇಪ್ಪತ್ತೆಂಟು, ಬೇಕಾದದ್ದು ಬೇವಿನ ಕಾಯಾದರೆ ಬೆಲ್ಲಕ್ಕಿಂತ ಸಿಹಿ. ಸ್ನೇಹಿತರೆ, ಇದರಲ್ಲಿ ನಿಮಗೆ ಯಾವ ಗಾದೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ story box ಯೂಟ್ಯೂಬ್ ಚಾನಲ್ಗೆ subscribe ಮಾಡಿಕೊಳ್ಳಿ. Thank you so much.